ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗೆ ಮಾಡ್ತೀನಿ. ಗಂಗಾಧರನಲ್ಲಿ ఇంటి ముందర బెస్కామ్ వాళ్ళు తోడుకొచ్చి ఆ పోల్ చేంజ్ చేపియಲ್ಲ. ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ ಇದೆ. ಇವತ್ತು ಮಂಚನಹಳ್ಳಿ ಭಾಗದ ಪಿಡಿಚಲಹಳ್ಳಿ ಮತ್ತು ಜರ್ಬನಹಳ್ಳಿಗೆ ಬಂದಿದ್ದೀವಿ. ದಲಿತ ಸಮುದಾಯದ ಪ್ರತಿ ಮನೆಗೂ ಭೇಟಿ ಕೊಡಲಾಯಿತು. ಹಾಗೆ ಆ ಸಮಸ್ಯೆನ ಬಗೆಹರಿಸಲಾಗುತ್ತೆ. ಪಿಡಿಚಲಹಳ್ಳಿಯಲ್ಲಿ ಸ್ಮಶಾನದ ಸಮಸ್ಯೆ ಭಾಳ ದಿನಗಳಿಂದ ಇತ್ತು. ಆದರೆ ಅವ್ರು ಕೇಳ್ತಿರೋ ಸರ್ವೆ ನಂಬರಲ್ಲಿ 53 ಹಾಕ್ಕೊಂಡಿದ್ದಾರೆ. ಸೊ ಕಮಿಟಿಯಲ್ಲಿ ಇಟ್ಟು ಅದು ರಿಜೆಕ್ಟ್ ಆಗಿದ ತಕ್ಷಣ ಅವ್ರಿಗೆ ಮಾಡಿಕೊಡೋ ಪ್ರಯತ್ನ ಪಡ್ತೀನಿ. ಮತ್ತು ಸಮುದಾಯ ಭವನ ಕೇಳಿದ್ರು, ಅದು ಮಾಡಿಕೊಟ್ಟಿದ್ದೀನಿ. ಮತ್ತು ತುಂಬ ಜನ ಜರ್ಬಂಡಹಳ್ಳಿಯಲ್ಲಿ, ಪಿಡಿಚಲಹಳ್ಳಿಯಲ್ಲಿ ತುಂಬ ಜನಕ್ಕೆ ಪೆನ್ಷನ್ನು, ಓಲ್ಡ್ ಏಜ್ ಪೆನ್ಷನ್ನು ಯಾರಿಗೂ ಬರ್ತಾನೆ ಇಲ್ಲ. ಸೊ ಈ ಹಳ್ಳಿಗಳೆಲ್ಲ ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ. ಅದಕ್ಕೆ ಪ್ರದೀಪ್ ಈಶ್ವರ್ MLAಗೆ ಮನೆ ಹತ್ರ ಬಂದು ಇವತ್ತೊಂದು 15 ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ. ಅವ್ರಿಗೆಲ್ಲ ಏಜ್ ಆಗಿದೆ, ಗೊತ್ತಿಲ್ಲ. ನೋಡಿ, ಈಗ ಒಬ್ಬೊಬ್ರಿಗೆ ಒಂದು 1200 ರೂಪಾಯಿ ಬಂತು ಅಂದರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರಲ್ವಾ? ಸೊ ಪ್ರತಿ ಹಳ್ಳಿಗೆ ಇನ್ನೇನು ಮಂಚನಹಳ್ಳಿ, ಜರ್ಬಂಡಹಳ್ಳಿ, ಹಳೆ ಹಳ್ಳಿ ಒಂದಿದೆ, ಇನ್ನೆಲ್ಲ ಹಳ್ಳಿ ಮುಗಿಸಿ ಮಂಚನಹಳ್ಳಿನ ಒಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದು ನನ್ನ ಜವಾಬ್ದಾರಿ ಸರ್. ತುಂಬ ಚೆನ್ನಾಗಿದೆ ಸರ್. ಅವ್ರಿಗೆ ಸ್ಪಂದಿಸೋರು ಬೇಕು, ಅವ್ರ ಕಷ್ಟ ಕೇಳೋರು ಬೇಕು. ನಾನು ಹೇಳೋದು, ಒಂದು MLA ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು, ಚರಂಡಿ ಕ್ಲೀನು, ಪೆನ್ಷನ್ನು ಮಾಡಿಸ್ಬೋದಾದರೆ ಇದೇ ಕೆಲಸನ ಪ್ರತಿ ಮೆಂಬರು, ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ? ಬೆಳಗ್ಗೆ ಒಂದು 1 ಅವರ್ ಓಡಾಡ್ಕೊಂಬಂದರೆ ಕೇಳ್ಬೋದು. ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬೇಕು. ನಾನು ಹೇಳೋದು, ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲಿ ಒಂದು ಪೆನ್ಷನ್ನು, ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂದರೆ ಏನು ಆಯ್ಕೆ ಆಗೋದು? ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ, ಕರ್ಕೊಂಡೋಗಿ ಲೇಬರ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸೋದು ಎಷ್ಟೊತ್ತು ಸರ್? ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾ ಇದ್ದೀನಿ ಅಷ್ಟೇ ಸರ್. ನೋಡಿ, ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ, ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ. ದಲಿತರಿಗೆಲ್ಲೂ ಜನರಲ್ಲಾಗಿ ಪಾಪ ನ್ಯಾಯ ಇಲ್ಲ. ಆದರೆ ನನ್ನಂಥ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗೆ ಮಾಡ್ತೀನಿ. 46, ಈಗ 50ಏನೋ ಆಗಿದೆ. ಎಷ್ಟಿದೆ ಸರ್? 49 ಸೈಟ್ ರೆಡಿ ಇದೆ. ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ.
176 ಇದೆ ಸರ್, ಕಾಲೋನಿಗೆ 49 ಪ್ರಾವಿಷನ್.
176ರಲ್ಲಿ ಕಾಲೋನಿಗೆ 49 ಪ್ರಾವಿಷನ್ ಮಾಡಿದ್ವಿ. ಅದನ್ನೆಲ್ಲ ಬೇಗ ಹಂಚಿಸ್ಬಿಡ್ತೀನಿ.
ఎక్కెళ్ళదు ఆ ఉడ్డాడుతుంది ఖమ్మము.
ఖమ్మం చేంజ్ కావాలా?
చూడు అంతే.
ಎಲ್ರಿ ಬೆಸ್ಕಾಮ?
రఘు, ఇది నోట్ చేసుకోబా. అన్నా, నీ పేరేమన్నా?
గంగాధర.
గంగాధర్ అన్న వాళ్ళు ఇంటి ముందర బెస్కామ్ వాళ్ళు తోడుకొచ్చి ఆ పోల్ చేంజ్ చేపియాల.
కంబాలు లైన్ మ్యాన్ కూడా ఎక్కెళ్ళాను, అది వైర్లు తగిలేదానికి ఎవడు ఉదిరిపోతా ఉంటాడు, మేము కెట్టలా తగిలేసుకున్నాం.
కేవీ ಅವ್ರು ಬಂದಿದ್ದಾರಾ ಬ್ರದರ್? ಅದೇ ಅವ್ರು ಹೇಳ್ತಿರೋದು ಈ ಪೋಲ್ ವೀಕ್ ಆಗಿದೆ. చెప్పు నా వీళ్ళ ఆఫీసర్ అదేం చెప్పు.
ಈ ಕಂಬ ವೀಕ್ ಆಗಿದೆ, ಆ ಲೈನ್ ಮ್ಯಾನ್ ಕೂಡ ಹತ್ತಲ್ಲ ಅದು ವೈರ್ ತಗ್ಲಾಕಕ್ಕ, ನಾವೇ ತಗ್ಲಾಕೋಬೇಕು, ಅದು ಕಟ್ಟಿಗೆಯಲ್ಲಿ ತಗ್ಲಾಕೋಬೇಕು. ಅಕಸ್ಮಾತ್ ಪಟ್ಟಿಗಳು ಬಿದ್ದರೆ ಪೂರ್ತಿ ಕಂಬ ಉಡ್ಡಾಡುತ್ತೆ.
ಬಹಳ ವೀಕ್ ಆಗಿದೆ ಅಂತ ಚೇಂಜ್ ಮಾಡ್ಬೋದಾ?
ಬೇಕಾದ್ರೆ ನೋಡಿ, ಆ ಕಡೆ ಎಲ್ಲ ಕಿತ್ತೋಗ್ಬಿಟ್ಟಿದೆ.
ಆಯಿಲ್ಲಣ್ಣ, ಚೇಂಜ್ చేపిస్తాను. ఆఫీసర్లు జట్ల వచ్చినాను. PD ಅವರೇ ಬನ್ರಿ ಇಲ್ಲಿ. ఏం పొలబనా ఇల్లేదా వీళ్ళకి? ఫస్ట్ ఫస్ట్ ఉండనా రా. తహసీల్దార్ మేడం, ఈఓ సార్ని అందరినీ పోయండి. ఇప్పుడు GPS చేపిద్నా ఎంత ఉంది సైట్?
మాకి ఇది 60 అడిలు ఉంది. 60 అడిలో జంటి ఉంది. జంటి మాకు ఇంకా క్లియర్.
ఈఓ సార్,
ఇద్దరికి కదా.
అదే జంటి ಇದೆಯಂತೆ, జంటి ಇದೆಯಾ? చెప్పు జిఓ సార్, చెప్పు విచారము.
జంటి ఉంది, 60 అడిలు జాగా జంటి ఉంది, ఇద్దరికి డివైడ్ అయింది ఇంకా.
ನೀವೇನು ಪಾಲ್ ಇದು ಮಾಡ್ಕೊಂಡಿಲ್ಲ, ಪಾಲ್ ಪರಿಕರ?
ಇಲ್ಲ ಸರ್, ಮಾಡ್ಕೊಂಡಿಲ್ಲ.
ಮಾಡ್ಕೊಳ್ಳಿ, ಅದೊಂದು ವಿಭಾಗ ಪತ್ರ ಮಾಡ್ಕೊಂಡು ನಮಗೆ ಕೊಟ್ಟರೆ.
వీళ్ళే ఈఓ సార్ ఆఫీసర్ వీళ్ళే. ఇప్పుడు నువ్వు ఎవడు చెప్తే వాడు బిర్యానీ స్పీడ్ అప్ చేస్తావు. ఎవడు పోతావు? ఎత్తుకొని ఎవడు పోతావు?
ಹಾಂ ಸರ್, ವಿಭಾಗ ಪತ್ರ ನೀವು ಇವತ್ತೇ ಮಾಡ್ಕೊಂಡ್ಬಂದೆ, 3 ದಿವಸಕ್ಕೆ ಮಾಡ್ಕೊಂಡು.
విభాగ పత్రం ఉందా?
అవును సార్, రాసింది.
ఈడే ఉందా? ఇక్కడ ఇక్కడ ఉండు. ఏంటి లక్ష్మి అంత వస్తుందా తల్లి? భీమ్ తీసుకుంటాండారా?
తీసుకుంటా ఉన్నాం.
సరేమ్మా. వీళ్ళు EO sir, తాలూకా KS officer, వీళ్ళు తహసీల్దార్ మేడము. ఇంటింటికి కష్టాలు అడిగేకి వస్తాను.
అవునవును.
సరేమ్మా.
వస్తా ఉంది.
2-2 వేలు.
2-2 వేలు వస్తా.
ఏడాదికి 24,000 అంతే. మంచిది కావాలమ్మా, మీ ఆశీర్వాదం ఉండాలి నాకు.
మేము మంచిది కావాలని మేము కోరుకుంటాము.
అంతే. వద్దా?
మేము మంచిది కావాలని మేము కోరుకుంటాము.
సరేకా. సీర వచ్చిన రెండు పండుగలకి ముందు నెల పంపిస్తాను తిరిగా.
వచ్చే.
మనపై ఆర్డర్ చేసి వచ్చినాను. వద్దామా అమ్మ? వస్తాను తల్లి, వస్తా. రా రామా, రా రా.
ಇದ್ರಲ್ಲೇ ತೆಗಿ.
అమ్మ, వీళ్ళు ఫుడ్ ఇన్స్పెక్టర్ అమ్మ, వీళ్ళు పీడీ వాళ్ళు. అదే వీడు రేషన్ కార్డు ఏం రీజన్ ఏం చెప్పురే?
ఇక్కడ మా హస్బెండ్ వాళ్ళది ಬೇರೆ ಊರ ಸರ್.
సరేమ్మా.
ఆంధ్ర సైడ్. ఆటిని ఇంకా ఏమో ఇది.
కానీ నీది ఇదే ఊరు కదా?
మాది ఇదే ఊరు.
సరేమ్మా.
వాళ్ళది మాది సపరేట్ రేషన్ కార్డ్ అయ్యిందో అంటే దానికి.
ಸರ್, ಅದು ಆಂಧ್ರದಲ್ಲಿ ಇರೋದು One Nation One Ration Card ಅಂತ ಬರುತ್ತೆ ಸರ್. ಆ ಪೋರ್ಟಲಲ್ಲಿ ಎಂಟ್ರಿ ಇದ್ದರೆ ಇಲ್ಲಿ ತೊಗೊಳ್ಳಲ್ಲ ಸರ್. ಏನಾಗುತ್ತೆ, ಆಂಧ್ರದಲ್ಲಿ ಅವ್ರು ಡಿಲೀಟ್ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ನಾವು ಡಿಲೀಟ್ ಮಾಡ್ತಾ ಇದ್ದೀವಿ. ಆಂಧ್ರದಲ್ಲಿ ಅವ್ರು ಎಷ್ಟೇ ಸಲ ಸೇರಿಸಿದ್ರು ಕೂಡ ಆಟೋಮೆಟಿಕ್ಕಾಗಿ ಡಬಲ್ ಕಡೆ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಡು ಸರ್. ಒಂದೇ ಕಡೆ ರೇಷನ್ ಕಾರ್ಡಲ್ಲಿ.
ಈಗ ಈ ಮಗು ಇಲ್ಲೇ ಸೆಟ್ಲ್ ಆಗಿದೆ ಅಲ್ಲ, మీ ಯಜಮಾನ್
ಅಲ್ಲಿ ತೆಗಿಬೇಕು ಸರ್.
ಈಗ ಅವರು ಇಲ್ಲಿ ಶಿಫ್ಟೆಡ್ ಈಗ.
ಆಂಧ್ರದಲ್ಲಿ ಅವ್ರು ತೆಗಿಯಲ್ಲ ಸರ್. ಪ್ರಾಬ್ಲಮ್ ಆಗಿರೋದು ಸರ್. ಆಂಧ್ರ ಗೌರ್ಮೆಂಟಲ್ಲಿ ಯಾವುದೇ ರೇಷನ್ ಕಾರ್ಡ್ನಲ್ಲಿ ಯಾರನ್ನೂ ಕೂಡ ಡಿಲೀಟ್ ಮಾಡಲ್ಲ ಸರ್. ಸತ್ತೋದ್ರೆ ಮಾತ್ರನೇ ಅವ್ರು ತೆಗಿತಾ ಇದ್ದಾರೆ, ಬೇರೆ ಕಾರಣ ತೆಗಿತಾ ಇಲ್ಲ. ನಮ್ಮಲ್ಲಿ ಏನು ಮಾಡ್ತೀವಿ, ಈ ಮಗು ಮದುವೆ ಆಗಿ ಬೇರೆ ಕಡೆ ಹೋಯ್ತು ಅಂದರೆ ಇಮಿಡಿಯೇಟಾಗಿ ಡಿಲೀಟ್ ಆಪ್ಷನ್ ಇದೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಇದೆ ಸರ್, ನಾವು ಮಾಡ್ಕೊಡ್ತೀವಿ. ಅಲ್ಲಿ ಆಗ್ತಾ ಇಲ್ಲ, ಸೊ ಆ ಕಾರಣದಿಂದ ಆಗ್ತಾ ಇಲ್ಲ ಸರ್ ಅಷ್ಟೇ.
ಏನು ಮಾಡ್ಬೋದು ಪಾಪ ಆ ಮಗುಗೆ?
ಸೊ ಅಲ್ಲಿ
ಇವಾಗ ನಮ್ಮ ಅಮ್ಮವ್ರ ಜಾಗದಾಗ
ಸರ್, ಯಾರನ್ನ ಅವರಿಬ್ಬರಲ್ಲಿ ಒಬ್ರಿಗೆ ಮಾಡ್ಕೊಡ್ತೀನಿ ಸರ್. ಅವರಿಬ್ಬರಲ್ಲಿ ಯಾರನ್ನ ಒಬ್ರಿಗೆ ಮಾಡ್ಕೊಡ್ತೀನಿ sir. Next ಹ್ಞೂನಮ್ಮ.
separate ration card ಮಾಡ್ಕೊಡಿ.
ಸಪ್ರೇಟ್.
ಒಬ್ರಿಗೆ ಏನಾದರೂ ಮಾಡಿ ಒಬ್ರಿಗೆ ಮಾಡ್ಕೊಡ್ತೀವಮ್ಮ. ನಿಮ್ದು ಅಪ್ಲೈ ಮಾಡಿದ್ದೀರಮ್ಮ?
అమ్మ, నీ పేరు అంతా చెప్పు ಸರ್ಗೆ. ಸರ್ ಫಾಲೋ ಅಪ್ ಮಾಡಿ.
ಹಾಂ, ಮಾಡ್ತೀನಿ.
నీ పేరు ಫಾಲೋ ಅಪ್ చేస్తారు ಆಫೀಸರ್.
ನಂಬರ್ ಹೇಳಿ ಅಮ್ಮ ನಿಮ್ಮದು.
ನೀವು PDOನ ಕೋಆರ್ಡಿನೇಟ್ ಮಾಡಿಕೊಂಡು.